ಹಾಯ್, ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ my first YouTube ಬ್ಲಾಗ್ನ. ನನ್ನ ಹೆಸರು Ranirajesh ಅಂತ ಹೇಳಿಬಿಟ್ಟು. ನಾನು ಮಾಡ್ತಾಯಿರೋ ಫಸ್ಟ್ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಹಸ್ಬೆಂಡ್ officeಗೆ ಹೋಗ್ತಾ ಇದ್ದೀವಿ, ಯಾಕಂದರೆ ಅಲ್ಲಿ ಗಣೇಶ ಕೂರಿಸ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ನನ್ನ ಹಸ್ಬೆಂಡು ಅವ್ರ officeಗೆ ಹೋಗ್ತಾ ಇದ್ದೀವಿ.
ಹಾಯ್ ಫ್ರೆಂಡ್ಸ್, ಇವಾಗ ತಾನೇ officeಗೆ ಬಂದ್ವಿ ಫ್ರೆಂಡ್ಸ್. ಇವರೆಲ್ಲ ನಮ್ಮ ಬ್ರದರ್ಸು, ಇವರೆಲ್ಲ ಇಲ್ಲೇ ಕೆಲಸ ಮಾಡೋದು ಫ್ರೆಂಡ್ಸ್. ಎಲ್ಲ ಓಡಾಡ್ತಾ ಇದ್ದಾರಲ್ಲ, ಅವ್ರು ನನ್ನ ಹಸ್ಬೆಂಡು ರಾಜೇಶ್ ಅಂತ ಹೇಳಿಬಿಟ್ಟು. ಫ್ರೆಂಡ್ಸ್, ಹೋಗಿದ ತಕ್ಷಣ ಎಲ್ಲರೂ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡು ಒಬ್ಬೊಬ್ಬರಾಗಿ ಎಲ್ಲರೂ ಪೂಜೆ ಮಾಡ್ದಾದ್ಮೇಲೆ ಕೆಲವೊಂದು ಫೋಟೋಸ್ ಇರಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಫೋಟೋಸ್ ತೊಗೊಳೋದಕ್ಕೆ ಶುರು ಮಾಡಿಕೊಂಡು ಫ್ರೆಂಡ್ಸ್. ಎಲ್ಲರೂ ಫೋಟೋಸ್ನ ತೊಗೊಳ್ತಾಯಿದ್ರು. ಕೊನೆಗೆ ಒಂದು ಮೆಮೊರಿ ಆಗಿರಲಿ ಅಂತ ಹೇಳ್ಬಿಟ್ಟು ಒಂದು ಗ್ರೂಪ್ ಫೋಟೋ ತಗೊಂಡು ಫ್ರೆಂಡ್ಸ್. ಆನಂತರ ಪ್ರಸಾದ ರೆಡಿಯಾಗಿತ್ತು ಫ್ರೆಂಡ್ಸ್. ಎಲ್ಲರೂ ಪ್ರಸಾದ ತಿಂದ್ವಿ ಫ್ರೆಂಡ್ಸ್. ಆನಂತರ ಸಂಜೆಗೆ ಗಣೇಶನ ಬಿಡೋದಕ್ಕೆ ಎಲ್ಲರೂ ಹೋಗ್ತಾಯಿದ್ದೀವಿ ಫ್ರೆಂಡ್ಸ್.
बोलो गजानन महाराज की। Very nice. Come here.
Friends, ಕೊನೆಗೆ ಗಣೇಶನ ಬಿಡೋದಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ.